ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ ನೋಡಿ, ನೀವು ಸತ್ಯ ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಹೋಗಬೇಡಿ.
ಹಾಗಾಗಿ ದಯಮಾಡಿ ಇದನ್ನೆಲ್ಲ ನೀವು
ಆಗಿರ್ತಕ್ಕಂಥ ಅವಮರ್ಯಾದೆಗೆ, ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ
ಸನ್ಮಾನ್ಯ ಅಧ್ಯಕ್ಷರೇ,
ನೀವೇ ಮಾಡಿರೋದು.
ಆಗ್ಲಿ. ಇದನ್ನ ಈ ಸುಪ್ರೀಂ ಕೋರ್ಟ್ ಹೋಗಿ ಬಿಡೋದಿಲ್ಲ, ಸುಪ್ರೀಂ ಕೋರ್ಟ್ ಹೋಗ್ಬೇಕಾಗುತ್ತೆ.
ಆಯ್ತು, ಕೂತ್ಕೊಳ್ಳಿ.
ನೂಕ ನುಡಿದಾರದಲ್ಲಿ ರಾಜ್ಯಪಾಲರದು ಅವ್ರು ಬರುವಾಗ್ಲೇ ಅವ್ರದ್ದು ಆರೋಗ್ಯ ನಾವು ನೋಡ್ತಾ ಇದೆ, ಬಿದ್ದೋಗ್ಬಿಟ್ಟಿದ್ರೆ, ಅವ್ರ ಮೇಲೆ ಬಿದ್ದಿದ್ದೀರೆ ಏನಾಗ್ತಾ ಇತ್ತು ನಮ್ಮ ಸದನ ಸ್ಥಿತಿ?
ಅಲ್ಲ, ನೀವು ಒಂದ್ ಸೆಕೆಂಡ್.
ನಿಮ್ದು ಸೇರಿ ನಾವೇನಾದ್ರೂ
ನಮ್ಮ ರಾಜ್ಯಪಾಲರಲ್ಲ, ಕರ್ನಾಟಕದ ರಾಜ್ಯಪಾಲರು ಅಂತ.
ನಾವು ಕೈ ಮುಗ್ದಿದ್ದೀವಿ.
ಬಾಲ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ನಿಮ್ಗೇನು ರಾಷ್ಟ್ರಗೀತೆ ನಡೀತಾ ಇದೆ, ದಯಮಾಡಿ ನಿಧಾನಕ್ಕೆ ಕಾರ್ಯಕಲಾಪ ನಡ್ಸ್ಕೊಂಡ್ಬಿಟ್ಟು ಹೋಗಿ ಅಂತ ಕೇಳಿದೀವಿ. ನಾವೆಲ್ಲರೂ ತಳ್ಳಿದೀವ? ಏನಾರ ಮಾಡಿದೀವಿ?
ಬಾಲಕೃಷ್ಣ ಅವರೇ, ಎಸ್ ಎಸ್,
ದಯಮಾಡಿ ಆ ವಿಡಿಯೋ ಶೋ ಮಾಡಿ ಅದನ್ನ. ನಮ್ಮ ರಾಜ್ಯಪಾಲರು ಇವರು, ನಮ್ಮ ರಾಜ್ಯಪಾಲರು, ನಮ್ಮ ರಾಜ್ಯಪಾಲರು ಈ ರಾಜ್ಯದ ರಾಜ್ಯಪಾಲರು ಅಲ್ವಾ ಅವರು?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಯಾರು ಮಾತಾಡಬೇಡಿ. I will talk, keep quiet.
BJP ರಾಜ್ಯಪಾಲರು ಅವರು.
ನಾನು ಮಾತಾಡ್ತೇನೆ ಅವರೇ.
ದಯಮಾಡಿ ನಮ್ಮ.
ಈಗ ಕಾರ್ಯದರ್ಶಿ ಅವರು ತಮ್ಮ ವರದಿಯನ್ನು ಮಂಡಿಸು.
ಸಭಾಧ್ಯಕ್ಷರೇ, ಮಾನ್ಯ ರಾಜ್ಯಪಾಲರಿಂದ ಒಪ್ಪಿಗೆಯನ್ನು ಪಡೆದಿರತಕ್ಕ ವಿಧೇಯಕಗಳ ಪಟ್ಟಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ನಾವು ಪತ್ರ ಕೊಟ್ಟಿದ್ರಿ ನಿಮಗೆ, ಗವರ್ನರ್ಗೆ ಅಗೌರವ ಆಗಿದೆ ಅಂತ ಪತ್ರ ಕೊಟ್ಟಿದ್ದೀನಿ.
ಆಯ್ತು,
ತಾವು ನಿನ್ನೆ ಇದೆಲ್ಲ ಮಾತಾಡಿದ್ಮೇಲೆ ಕೇಳಿದ್ಮೇಲೆ ನಾನು ರೂಲಿಂಗ್ ಕೊಡ್ತೀನಿ ಅಂತ ಹೇಳಿದ್ದೀರಾ, ಇವತ್ತು ಕೊಡ್ತೀನಿ ಅಂತ ಹೇಳಿದ್ದೀರಾ.
ಓಕೆ,
ಅದಕ್ಕೆ ನಾನು ಅದಕ್ಕೆ ಸ್ವಲ್ಪ ಅವಕಾಶ ಕೊಡಬೇಕು. ನಾವು ಅದನ್ನು ಇಲ್ಲ ಹಾ ಈಗ ರಾಜ್ಯಪಾಲರಿಗೆ ಹಾ ಹೇಳಿ.
ಬೇಡ ಈಗ. ಈಗ ಅಲ್ಲ, ಒಂದು ಕೆಲಸ
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಗೌರವಾನ್ವಿತ ರಾಜ್ಯಪಾಲರ ಬಗ್ಗೆ ಸದನದಲ್ಲಿ ನಡೆದಂಥದ್ದು ಇಡೀ ರಾಜ್ಯ, ಕರ್ನಾಟಕ ರಾಜ್ಯ
ಆಯ್ತು ಇಲ್ಲಿ. ಅಲ್ಲ, ನಿನ್ನೆ ಗವರ್ನರ್ಗೆ ಅವಮಾನ ಆಯ್ತು ಅಂತ ನೀವು ಹೇಳ್ತೀರಿ, ಇಲ್ಲಿ ಈಗ ಇವರಿಗೆ ನೀವು ಅವಮಾನ ಮಾಡ್ತಿದ್ರಿ. ಆಯ್ತು, ಮುಗಿಲಿ.
ಏ ನನ್ಗೇನೋ
ಪ್ರತಿಪಕ್ಷ ನಾಯಕ ಮಾತು ಇಲ್ಲಿ ಪಾದ ಮಾತಾಡ್ಲಿ ಅವರು, ಮಾತಾಡ ಪ್ರತಿಪಕ್ಷ ನಾಯಕರು ಆಯ್ತು.
ಇವತ್ತು ಕರ್ನಾಟಕ ವಿಧಾನಸಭೆ ಬಗ್ಗೆ ಅದೇ ಹೇಳ್ತಾ ಇದ್ದೇನೆ ಅಧ್ಯಕ್ಷರೇ.
ಈಗ ಒಂದು ಪ್ರತಿಪಕ್ಷ ನಾಯಕ ತಾವು ಹೇಳಿದ್ದೀರಿ ಅಲ್ಲ, ಒಂದು
ಇಲ್ಲ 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 ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ. ಆರಾಮ್ಸೆ ಈ ಸ ಅಧಿವೇಶನ ಏನ್ ಬಿಲ್ಗಳಿಲ್ಲ, ನಿಮ್ಮ ಮೇಲೆ ಒತ್ತಡ ಇಲ್ಲ, ಆರಾಮ್ಸೆ ಮಾಡಿ. ಕೂಲಾಗಿ ಎಲ್ಲದರಲ್ಲೂ ಅರ್ಜೆಂಟ್ ಆಗಿದ್ರಿ, ಇದು ಅರ್ಜೆಂಟ್ ಇಲ್ಲ ಏನೇನು. ಹಾ ಅದರಿಂದ ಅಲ್ಲ ಇಲ್ಲ ಇಲ್ಲ ಹಾ ನಗ್ನಗ್ತಾ ಇವತ್ತು ನಗ್ನಗ್ತಾ ಬಂದಿದ್ದೀರಾ, ನಗ್ನಗ್ತಾರ ಹೋಗ್ಬೇಕು ನೀವು ಇವತ್ತು ಪೂರ್ತಿ.
ನಿಮ್ಗೆ
ಹಾ ಅಧ್ಯಕ್ಷರೇ, ಒಂದೇ ನಾನು ಕೆಲವೇ ವಿಚಾರ.
ನೀವೆಲ್ಲ ನಗ್ತಾ ಇದ್ರೆ ನಾನು ನಗ್ತಾ ಇರ್ತೇನೆ.
ಈಗ ನಾವು ಗೌರವಾನ್ವಿತ ಗೌ ರಾಜ್ಯಪಾಲರನ್ನ ಬಹಳ ಗೌರವದಿಂದ ತಾವು ಹೋಗಿದ್ರಿ ತಾವು ಹೋಗಿದ್ರಿ ಬ್ಯಾಂಡ್ ಓಡಿಸಿ ಬ್ಯಾಂಡ್ ಸೌಂಡ್ ಎಲ್ಲ ಮಾಡಿ ಕರ್ಕೊಂಬಂದ್ರಿ ತಾವೆಲ್ಲರೂ ಕೂಡ.
ಎಲ್ಲ
ಅವರು ರಾಜ್ಯಪಾಲರ ಭಾಷಣವನ್ನ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದಾರೆ, ಕೊನೆಗೆ ಜೈ ಹಿಂದ್ ಅಂತ ಹೇಳಿದ್ದಾರೆ. ಹೋಗ್ಬೇಕಾದ್ರೆ ನೀವು ಜೊತೆಲಿ ಬಂದಂತ ಅಷ್ಟು ಜನ ನೀವು ಕರ್ಕೊಂಬರೋವಾಗ ಗೌರವಯುತವಾಗಿ ಕರ್ಕೊಂಬಂದ್ರಿ. ಹೋಗ್ಬೇಕಾದ್ರೆ ನೀವು ಯಾರೂ ಅವ್ರ ಬೆಂಬಲಕ್ಕೆ ಬರಲಿಲ್ಲ.
ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇದ್ದೀನಲ್ಲ, ವಿಡಿಯೋ ನೋಡಿ, ನೀವು ವಿಡಿಯೋ ನೋಡಿ, ವಿಡಿಯೋ ನೋಡಿ ಸರ್.
ನಾನು ಇರಲಿ, ಸಭಾಧ್ಯಕ್ಷರು ಇರಲಿ, ಎಲ್ಲ ಅವ್ರ ಜೊತೆಯಲ್ಲೇ ಇದ್ದೆವು.
ಅಧ್ಯಕ್ಷರೇ, ನಾನು ನೀವು ದಾಖಲೆ ನೋಡಿನೇ ಮಾತಾಡಿ. ಇಲ್ಲಿ ಹಾ ವಿಡಿಯೋ ನೋಡಿ, ಇಲ್ಲಿ ಹರಿಪ್ರಸಾದ್ ಅವರು ಹೇಳಿದ್ದಾರೆ ನನ್ನ ಬಟ್ಟೆ ಎಲ್ಲ ಅರ್ಧ ಹಾಕ್ಬಿಟ್ರು ಅಂತ.
ಹಾಗೆ
ಅಲ್ಲ ಅಲ್ಲ ಇರ್ಲಿ, ಬಟ್ಟೆ ಅರ್ಧ ಹಾಕಿದ್ರೆ ವಿಧಾನಸಭೆಯಲ್ಲಿ ಬಟ್ಟೆ ಅರ್ಧ ಹಾಕಿದ್ರೆ ದೊಡ್ಡ ವಿಚಾರ ಅಲ್ಲ ಅಧ್ಯಕ್ಷರೇ. ಒಬ್ಬ ಸದಸ್ಯ, ಸೀನಿಯರ್ ಸದಸ್ಯ ಜನರಲ್ ಸೆಕ್ರೆಟರಿ ಆಗಿದ್ದವ್ರು ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಬಟ್ಟೆ ಹರಿದು ಹಾಕೊಂಡು, ಬಟ್ಟೆ ಅರ್ಧ ಅಲ್ಲ ಅವ್ರು ಹೇಳಿದ್ದು ಅರ್ಧ ಹಾಕಿದಾರೆ ಅಂತ. ಯಾರು ಅರ್ಧ ಹಾಕಿದ್ರು? ಅವ್ರ ಹೆಸರು ಹರಿಪ್ರಸಾದ್. ಹರಿ ಹರಿದೋಗಿತ್ತು, ಪ್ರಸಾದದ್ದು ಹರಿದೋಯ್ತು, ಹರಿ ಪ್ರಸಾದ್ ಹರಿದೋಯ್ತು. ಅವ್ರ ಬಟ್ಟೆ ಹರಿದೋಯ್ತೈತೆ, ಅದನ್ನ ರೆಸ್ಪಾನ್ಸಿಬಿಲಿಟಿ ನೀವು ತಗೊಂಡು ಯಾರು ತಗೊಂಡ್ಬೇಕು ನೀವೀಗ? ಅವ್ರ ಅಧಿವೇಶನಕ್ಕೆ ನೀವೇನಾನ ಅಲ್ಲಿ ಹೋಗಿದ್ರೆ, ಮೇಲ್ಮನೆಗೆ ಹೋಗಿ ನೀವು ಕೂತ್ಕೊಂಡಿದ್ರೆ ಅಲ್ಲಿನ ಸಭಾಪತಿ ಆಕ್ಷನ್ ತಗೊಬೇಕಾಯ್ತು. ನೀವು ಒಬ್ಬ ಸದಸ್ಯನ ಬಟ್ಟೆ ಹರಿದು ಹಾಕಿದ್ರೆ ನೀವು ಏನೂ ಆಗಿಲ್ಲ ಅಂತ ಹೇಳಿದ್ರೆ ಅದು ನಿಮ್ ಪೀಠಕ್ಕೆ ಅಗೌರವ ಆಗ್ತೈತೆ ಅಧ್ಯಕ್ಷರೇ. ಹೌದು, ಬಟ್ಟೆ ಅವರು ಮೀಡಿಯಾದಲ್ಲಿ ಹೋಗಿ ಏನ್ ಏನ್ ಮಾತಾಡಿದ್ದಾರೆ ಗೊತ್ತೇನು? ಎಲ್ಲ ನಾನು ಬಟ್ಟೆ ಎಲ್ಲ ಅರ್ಧ ಹಾಕ್ಬಿಟ್ರು ಅಂತ ಹೇಳಿದ್ದಾರೆ, ಬಿಜೆಪಿ ಅವರು ಅರ್ಧ ಹಾಕಿದ್ರು ಅಂತ ಹೇಳಿದ್ದಾರೆ. ದಯವಿಟ್ಟು ನಿಮ್ಮ ಎಲ್ಲ ವಿಡಿಯೋಸ್ ಇದೆ, ಅವ್ರ ಹಿಂದೆ ಯಾರಿದ್ರು, ಅವ್ರ ಮುಂದೆ ಯಾರಿದ್ರು ಗೊತ್ತಾಗ್ಬೇಕು. ನೀವ್ ಹೇಳ್ಬೇಕು. ಬಿಡಿ, ನೀವು ಕೊಡುವಂತ ರೂಲಿಂಗ್ ಏನಿದೆ ಇದು ಇದು ರೆಕಾರ್ಡ್ಗೆ ಹೋಗುತ್ತೆ, ಬಹಳ ರೆಕಾರ್ಡ್ಗೆ ಹೋಗುತ್ತೆ.
ಆಯ್ತು, ಈಗ
ನೀವು ಹಾಗೆ ಕೊಡಕ್ಕಾಗಲ್ಲ. ನಾಳೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಯಾರೇ ಗವರ್ನರ್ ಬರ್ಬೋದು ನಾಳೆ, ಡೆಮಾಕ್ರಸಿ, ನಾಳೆ ಪಾರ್ಟಿಗಳು ಬದಲಾಗ್ಬೋದು, ಪಾರ್ಟಿಗಳು ಬರ್ಬೋದು, ಎಲ್ಲ ಹೋಗ್ಬೋದು. ಆದ್ರೆ ಆ ಚೀ ಆ ಚೇರ್ ಇರ್ತತೆ, ಆ ಚೇರ್ ಇರುವಂತ ರೂಲ್ಸ್ ಇರ್ತತೆ, ನಿಯಮ ಇರ್ತತೆ, ಅದು ಹಾಗೆ ಇರ್ತತೆ. ನೀವು ಬದಲಾಗ್ಬೋದು, ನಾನು ಬದಲಾಗ್ಬೋದು, ರೂಲ್ಸ್ಗಳು ಬದಲಾಗಲ್ಲ, ಆ ಚೇರ್ ಬದಲಾಗಲ್ಲ. ಯಾರು ಪುಣ್ಯಾತ್ಮರು ಕೂತಿದ್ದಾರೆ, ಆ ಆ ಚೇರಿಂದ ನೀವು ಏನ್ ಕೊಡ್ತೀರೋ, ನಾಳೆ ಬೇರೆ ಯಾರಾದ್ರೂ ಗವರ್ನರ್ ಹಿಂಗ್ ಬಂದು ಹೋದಾಗ, ಗವರ್ನರ್ ಇವತ್ತೇ ಹಿಂಗೆ ತಳ್ಳಾಡಿದ್ದಾರೆ, ನಾಳೆ ಗವರ್ನರ್ಗೆ ಹಲ್ಲೆ ಮಾಡಿದ್ರೆ ಏನ್ ಮಾಡ್ತೀರಾ? ಹಲ್ಲೆ ಮಾಡಿದ್ರೆ ಏನ್ ಮಾಡ್ತೀರಾ ಹೇಳಿ? ನಿಮ್ಮ ಇದು ನಿಮ್ಮ ಕಂಟ್ರೋಲಲ್ಲಿ ಬರುವಂಥದ್ದು ಇದು. ಇವತ್ತು ಜನಗಣ ಮನ ಆಡ್ಲಿಲ್ಲ ಅಂತ ಎಚ್ ಕೆ ಪಾಟೀಲ್ ಅವರು ಹೇಳಿದ್ರು.
ಆಯ್ತು, ಯಾಕೆ ಹೆಚ್ಚಿಸ್ತೀರಿ?
ಅಲ್ಲ, ಇರ್ಲಿ ಇರ್ಲಿ, ಅವ್ರು ಹೇಳಿದ್ದಾರೆ. ಬಟನ್ ಏನಾದ್ರು ಗವರ್ನರ್ ಕೈ ಕೊಟ್ಟಿದ್ರ, ಆನ್ ಮಾಡಿ ಜನಗಣ ಮಾಡ್ರ ಆಡ್ರಪ್ಪ ಅಂತ. ಜೈ ಅಂದ ತಕ್ಷಣ ಜೈ ಹಿಂದ್ ಅಂದ ತಕ್ಷಣ ಅವರು ಏ ಆನ್ ಮಾಡ್ಬೇಕಾಗಿದ್ದು ಅವ್ರ ಕರ್ತವ್ಯ. ಹಾ, ಗವರ್ನರ್ದು ಏನ್ ಬರ್ತದೆ ಇದ್ರಲ್ಲಿ ಪಾತ್ರ? ನೀವು ಅವ್ರನ್ನೆಲ್ಲ ಕರ್ಕೊಂಡೋಗಿ ಒಂದ್ ರೀತಿ ಅಬಲೆ ತರ ಮಾಡಾಕ್ಬಿಟ್ರು. ಅವ್ರು ಹೋಗ್ಬೇಕಾದ್ರೆ ನಾವು ನೋಡ್ತಾ ಇದ್ರಲ್ಲ, ಯಾರು ಇರ್ಲಿಲ್ಲ ಅವ್ರ ಜೊತೆ. ಈ ರೀತಿ ಒಂದ್ ರೀತಿ ಅಗೌರವ ಮಾಡಿ ಗವರ್ನರ್ಗೆ. ಅವ್ರು ಯಾರ್ಯಾರು ಮಾಡಿ, ನಾನು ಎಚ್ ಕೆ ಪಾಟೀಲ್ ಅವ್ರಿಗೆ ಹೇಳಿದೆ, ಅವರು ಈ ಸದನ ನೀವೆಂಗೆ ರೆಸ್ಪಾನ್ಸಿಬಿಲಿಟಿ ಇದೀರೋ ಅವರು ಅಷ್ಟೇ ರೆಸ್ಪಾನ್ಸಿಬಿಲಿಟಿ ಎಚ್ ಕೆ ಪಾಟೀಲ್ ಅವ್ರದ್ದು
ಯಾಕೆ ವೆಂಕಟೇಶ್?
ಅಲ್ವಾ? ಸಂಸದೀಯ ಸಚಿವರು, ಅದ್ರ ಜೊತೆಗೆ ಕಿರೀಟ ಇಟ್ಟಂಗೆ ಸಂಸದೀಯ ಅನ್ನೋದೇ ಒಂದು ಪದವಿ, ಕಾನೂನು ಅನ್ನೋದು ಒಂದು ಕಿರೀಟ ಇದ್ದಂಗೆ. ಮಹಾರಾಜರಿಗೆ ಕಿರೀಟ ಇರ್ತದಲ್ಲ, ಹಂಗೆ ಕಿರೀಟ. ನೀವು ಎರಡೂ ಇಟ್ಕೊಂಡು ನೀವು ಗವರ್ನರ್ ಅವರು ಒಜ್ಜ ಓದ್ಲಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಗಲಾಟೆ ಮಾಡಿದ್ದೀರಾ, ರೆಕಾರ್ಡ್ ಅಲ್ಲಿ ಇದೆ. ಓಡೋದ್ರು ಅಂತ ಹೇಳ್ತಾ ಇದ್ದಾರೆ ಗವರ್ನರ್ನ. ಒಬ್ಬ ಲಾ ಮಿನಿಸ್ಟರ್ ಹಂಗೆ ಹೇಳಿದ್ರೆ ಯಾರು ಸದನದ ಯಾರೇ ಬೇರೆ ಯಾರಾದ್ರೂ ಮಾತಾಡಿ ಪರವಾಗಿಲ್ಲ, ಆದ್ರೆ ಲಾ ಮಿನಿಸ್ಟರ್ ಆದವರು ನೀವು ಓಡೋಗ್ತಾ ಇದ್ದೀರಾ ಅಂತ ಗವರ್ನರ್ಗೆ ಹೇಳಿದ್ರೆ ಅದೆಲ್ಲ ಒಂದು ರೆಕಾರ್ಡ್ ಇದೆ, ಆ ವಿಡಿಯೋ ಇದೆ.
ಅಶೋಕ್ ಆಯ್ತು, ನೀವು ಹೇಳಿದ್ರೆ ಹೌದು.
ಅದರಿಂದ ಇಲ್ಲಿ ಈ ತರ ಸಂಪ್ರದಾಯವನ್ನ ನಿಮ್ಮ ಅಧ್ಯಕ್ಷತೆ ಎಲ್ಲ. ಆದರೆ ನಾನು ಹೇಳಿದ್ದೀನಿ, ನೀವು ಅಧ್ಯಕ್ಷರಿದ್ದೀರಾ ಈಗ, ನೀವೇ ಇರ್ರಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ನೀವು ತರಾತುರಿ ಇದ್ದಂಗೆ ಕಾಣ್ತಾ ಇತ್ತು ಅಲ್ಲೋಗಿ ಕೂತ್ಕೊಳಕ್ಕೆ. ಹೋಗಿ ಪರವಾಗಿಲ್ಲ, ನಮ್ದೇನು ಬೇಜಾರಿಲ್ಲ. ನಾವು ನಿಮ್ಮನ್ನ ಹೆಲ್ತ್ ಮಿನಿಸ್ಟರ್ ಆಗಿ ಹಿಂದೆನೂ ನೋಡಿದಿರಿ, ನೀವು ಮಾಡಿರೋ ಕೆಲಸನೂ ನೋಡಿದಿರಿ, ನಮ್ದೇನು ಬೇಜಾರಿಲ್ಲ. ಆದ್ರೆ ಇಲ್ಲಿ ಕೂತಿರೋವರೆಗೂ ನೀವು ಸಭಾಧ್ಯಕ್ಷರೇ, ಆ ಗೌರವ ಇದೆ ಎಲ್ಲರಿಗಿಂತ. ಇಲ್ಲೆಲ್ಲ ಸಿ ಎಂ ಕೆಳಗಡೆ ಕೂತಿದ್ದಾರೆ, ನಾನು ಕೆಳಗಡೆ ಕೂತಿದ್ದೀನಿ. ನೀವು ಮೇಲೆ ಚೇರ್ ಏನ್ ಹಾಕಿದ್ದಾರೆ ಅಂದ್ರೆ ಮೇಲ್ಪಂಕ್ತಿ ಹಾಕೊಡ್ಲಿ ಅಂತ ಹಾಕಿರೋದು, ಮೇಲ್ಪಂಕ್ತಿ ಹಾಕ್ಲಿ ಅಂತ. ಇಲ್ಲ ಅಂದ್ರೆ ನಿಮ್ಮನ್ನು ಅಲ್ಲಿ ಹಾಕ್ಬೇಕಾಯ್ತು, ಕೆಳಗಡೆನೆ ಹಾಕಿದ್ರೆ ಏನ್ ಸಮಸ್ಯೆನೇ ಇರ್ತಾ ಇರಲಿಲ್ಲ. ಮೇಲ್ಪಂಕ್ತಿ ಆಗ್ಲಿ ಅಂತ ನಿಮ್ಮನ್ನ ಅಲ್ಲಿ ಕೂತಿರ್ಸಿದಿರಿ ನಾವು. ನೀವು ಮೇಲ್ಪಂಕ್ತಿ ಹಾಕ್ಬೇಕಾಗಿ ಇರೋಂತ ಸನ್ನಿವೇಶ ಬಂದಿದೆ ಇವತ್ತು. ಗವರ್ನರ್ಗೆ ಆಗಿರ್ತಕ್ಕಂಥ ಅಪಮಾನ ಯಾರ್ಯಾರು ಮಾಡಿದ್ದಾರೆ ಅವ್ರ ಮೇಲೆಲ್ಲ ಅವ್ರನ್ನ ಕ್ರಮ ಯಾವ ರೀತಿ ನಮ್ಮ ಅಶ್ವಥ್ ನಾರಾಯಣ ಬರ್ಬೇಕಾದ್ರೆ ಪೂರ್ತಿ ನನ್ನ ಮೇಲೆ ಚಾರ್ಜ್, ನನ್ನ ಸಸ್ಪೆಂಡ್ ಮಾಡಿದ್ರು. ನಾನೇನು ತಪ್ಪೇ ಮಾಡ್ಲಿಲ್ಲ, ನಾನು ಸಸ್ಪೆಂಡ್ ಮಾಡಿದ್ರು. ಈಗ ಅಗೌರವ ಮಾಡಿದಾರಲ್ಲ ಅವ್ರಿಗೆ ಯಾವಾಗ ಸಸ್ಪೆಂಡ್ ಮಾಡಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ. ನಮ್ಮೆಲ್ಲ ಹದಿನೆಂಟು ಜನ ಇಲ್ಲೇ ಇದ್ದಾರೆ, ಸಾ ಹಾ ಹದಿನೆಂಟು ಜನ ಸಸ್ಪೆಂಡ್.
ಈ ಬಗ್ಗೆ ನಿನ್ನೆ ತಾವೆಲ್ಲ ಮಾತಾಡಿದಿರಿ.
ನೀವು ನಿಮ್ ಕಾನೂನೇ ಅಧಿವೇಶನದವರೆಗೂ ಇರೋದು. ನಾನೆಲ್ಲ ಕಾನೂನುಗಳೆಲ್ಲ ನೋಡಿದ್ದೀನಿ, ನಿಮ್ಗೆ ಇರೋದೇ ಅಧಿವೇಶನದಲ್ಲಿ. ನೀವು ಆರು ತಿಂಗಳು ಒಂದು ಇತಿಹಾಸ, ನಿಮ್ದೇ ಒಂದು ಇತಿಹಾಸ ನಿರ್ಮಾಣ ಮಾಡ್ಬಿಟ್ರಿ.
ಈಗ ಈಗ ನಿನ್ನೆ ಈಗ ನೀವು ಗವರ್ನರ್ ಬಗ್ಗೆ ಚರ್ಚೆ ಮಾಡಿದ್ರೆ ನನ್ನ ಬಗ್ಗೆ ಚರ್ಚೆ ಮಾಡ್ತಿದ್ರು.
ನೀವು ಕೊಡ್ಬೇಕಲ್ಲ.
ನಾವು ಅದು ಕೇಳಿ, ಅದು ಬಿಟ್ಟು ಹಿಂದಿನ ವಿಚಾರ ನೀವೆಲ್ಲ
ಹೌದು, ಅಲ್ಲಲ್ಲ,
ಅಲ್ಲ, ನಮ್ಮ ವಿಧಾನಸಭೆ ಅಧ್ಯಕ್ಷರಿಗೆ ಗೌರವ ಮಾತಾಡೋದು.
ತಕೊಂಡು ಬಂದ್ರೆ ಇಲ್ಲಿ
ನೀವ್ ಹೆಂಗ್ ನಡ್ಕೊಂತೀ ನಡ್ಕೊಂಡಿದ್ದೀರಾ ಅನ್ನೋದನ್ನ ಹೇಳಿದೀನಿ, ನೀವು ಹೆಂಗ್ ನಡ್ಕೊಂಡಿದ್ದೀರಾ ಅನ್ನೋದು ಹೇಳಿದೀನಿ.
ಇಲ್ಲ ಇಲ್ಲ ನಾ ಆಯ್ತು, ನೀವೆಲ್ಲ ವಿಚಾರ ಹೇಳಿದಿರಿ.
ಆದ್ರೆ ಈ ವಿಚಾರ, ಗವರ್ನರ್ ವಿಚಾರ ಬಹಳ ಸೆನ್ಸಿಟಿವ್ ಇರುವಂತದ್ದು. ಯಾರೇ ಎಡೆ ತಡೆ ಮಾಡಬಾರ್ದು ಯಾರೂನು. ಆ ಬುಕ್ಕಲ್ಲಿ ನಾನು ನೆನ್ನೆನೂ ಓದ ಓದಿ ಹೇಳಿದ್ದೀನಿ ನಾನು. ಆ ಬುಕ್ಕಲ್ಲಿ ನಿಮ್ಮ ಕೌಲನ್ ಶೆಟ್ರಲ್ಲೂ ಪೂರ್ತಿ ಹಾ ನಮ್ಮ ಸದನದ ಇದರಲ್ಲೇ ಇದೆ, ಕೌಲನ್ ಶೆಟ್ರಲ್ಲೂ ಇದೆ.
ಇವ್ರ ರೂಲ್ ಎಲ್ಲ ಕ್ಲಿಯರ್ ಆಗಿಲ್ಲ.
ಯಾವುದೇ ರೀತಿಯಾದಂತ ತೊಂದರೆ ಕೊಡಬಾರ್ದು.
ಅಲ್ಲೇನ್ ಬೇಕಿಲ್ಲ ನಮ್ಗೆ. ನಾವು ಅಡಾಪ್ಟ್ ಮಾಡ್ಕೊಂಡಿರೋ ರೂಲ್ ಬಗ್ಗೆನೇ ಮಾತಾಡೋಣ ಬೇಕಾದ್ರೆ.
ಮಾತಾಡ್ತೀಯಾ? ಅದರಲ್ಲೇ ಇದೆ, ಕ್ಲಿಯರ್ ಆಗಿದೆ, ಅದೇನು ಸಮ ಮಾಡಬಾರ್ದು ಅಂತ.
ಈಗ ಚರ್ಚೆ ಅಂತಕ್ಕೆ ನೀವು ನೀವು ಕೊಟ್ಟಿದ್ದೀರಿ ರೈಟಿಂಗ್ ಅಲ್ಲಿ, ನಾನು ಹೇಳಿದ್ದೇನೆ.
ಇಷ್ಟೆಲ್ಲ ಆದ್ಮೇಲೆ ನೀವು ಅವ್ರು ಯಾರ್ಯಾರನ್ನ ನಾವು ಹೆಸರು ಹೇಳಿದಿರಿ, ಯಾರ್ಯಾರು ಅಲ್ಲಿ ವಿಡಿಯೋದಲ್ಲಿದೆ, ಯಾರ್ಯಾರು ಹೋಗಿ ತಡೆ ಮಾಡಿದ್ರು, ಅಡ್ಡ ಹಾಕಿದ್ರು, ಹರಿಪ್ರಸಾದ್ ಅವರು ಬಟ್ಟೆ ಹರ್ಕೊಂಡಿರೋದು ಯಾರು ಹರಿದ್ರು, ಇದೆಲ್ಲಾನು ಕೂಡ
ಅಧ್ಯಕ್ಷರೇ ಆಯ್ತಾ? ಒಂದು ನಿಮಿಷ.
ಆಯ್ತು, ಯಾಕೆ
ಅಲ್ಲ ಅಲ್ಲ ನಾನು ಮಾತಾಡಂಗಿಲ್ವಾ?
ಅಲ್ಲ ಇದು ಸಬ್ಜೆಕ್ಟ್ ಇವತ್ತಿದ್ದಲ್ಲ, ಇದ ನಾನು ರೂಲಿಂಗ್ ಕೊಡ್ತಂತ ಹೇಳಿದ್ದೇವಲ್ಲ, ನಾ ನಾಡ್ದು.
ಅಲ್ಲ, ನಾಳೆ ರೂಲಿಂಗ್ ಕೊಟ್ರೆ ಅದಕ್ಕೆ ಗೌರವನೇ ಇರಲ್ಲ.
ಇವತ್ತು ಕೊಡ್ಬೇಕು ಅಧ್ಯಕ್ಷರೇ.
ಇಲ್ಲ ಸಭಾಧ್ಯಕ್ಷರೇ, ಒಂದು
ಅಲ್ಲ, ವಿರೋಧ ಪಕ್ಷ ನಾಯಕರು ಯಾರು ಅಂತ ಗೊತ್ತಾಗಬೇಕು ಅಂತ.
ಸಭಾಧ್ಯಕ್ಷರೇ
ನೀವೆಂತ್ರಲ್ಲ ಬಿಡಿ ಅಧ್ಯಕ್ಷರೇ, ಅರೆಗೊಂಜಿ ಬಲ್ಲೆ ಕೊರ್ಲೆ.
ಸಭಾಧ್ಯಕ್ಷರೇ
ಮಾತಾಡಿ ನೀವು.
ನೀವು ತಾವು ಈ ಸದನದ ಗೌರವವನ್ನು ಎತ್ತಿಡುವಂಥದ್ದು, ಈ ಸದನವನ್ನ ಸಾಂವಿಧಾನಿಕವಾಗಿ ನಿರ್ವಹಣೆ ಮಾಡುವಂಥದ್ದು ನಿಮ್ಮ ಒಂದು ಜವಾಬ್ದಾರಿಯಾಗಿರುತ್ತೆ.
ಅಶೋಕ್ ಅವರ
ಬಹಳ ಸ್ಪಷ್ಟವಾಗಿ ರೂಲಲ್ಲೇ ರೂಲಲ್ಲೇ ಬಹಳ ಸ್ಪಷ್ಟವಾಗಿ ಇರುವಂಥದ್ದಿದೆ. Governor's address and message to the ಹೌಸ್ನಲ್ಲೇ rule ಹತ್ತೊಂಬತ್ತರಿಂದ ಇಪ್ಪತ್ತೆಂಟರವರೆಗೂ ಬಹಳ ಸ್ಪಷ್ಟವಾಗಿ ತಿಳಿಸಿರುವಂಥದ್ದಿದೆ. ಅದರಲ್ಲೂ ಬಹಳ ಸ್ಪಷ್ಟವಾಗಿ ಇಪ್ಪತ್ತೇಳನೇ ರೂಲ್ನಲ್ಲಿ, ರೂಲ್ ಇಪ್ಪತ್ತೇಳನಲ್ಲಂತೂ ಬಹಳ ಸ್ಪಷ್ಟವಾಗಿರುವಂಥದ್ದಿದೆ. Observance of order during governor's address ಏನು ಹೇಳುತ್ತೆ ಇಪ್ಪತ್ತು ಇಪ್ಪತ್ತೇಳು rule? When the houses of the legislature are assembled together under the article one seventy five or one seventy six or when the members of the assembly alone are assembled under the article one seventy-five of the Constitution, no member shall obstruct or interrupt the address either before or after the address.
ಗೊತ್ತದೆ.
During its duration with any speech or point of order or in any other manner, and such obstruction or interpretation shall be regarded as a gross breach of order of the House and shall be dealt with by, by the Speaker as such in the next sitting. ನಿನ್ನೆ ಆದ ನೆಕ್ಸ್ಟ್ ಸಿಟ್ಟಿಂಗ್ ಯಾವುದು? ಇವತ್ತೇ. ಇವತ್ತು ನೀವು ಕ್ರಮ ತಗೊಳ್ದೇನೆ, ನೀವು ಹೇಳಿರುವಂಥ ರೂಲಲ್ಲೇ ನೀವು ಕ್ರಮ ತಗೊಳ್ಳಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಇದೆ? ಅದನ್ನು ಈ ರೀತಿ ನಡವಳಿಕೆಗಳು, ಏನ್ ಬೇಕಾದ್ರೆ ಮಾತಾಡಿರುವಂಥದ್ದು, ಮನ ಬಂದಂತೆ ಮಾತಾಡಿರೋದು, ಅಡಚಣೆ ಮಾಡಿರೋದು, ವಿಡಿಯೋ ಸಾಕ್ಷಿ ಇರುವಂಥದ್ದಿದೆ, ವಿಡಿಯೋ ಸಾಕ್ಷಿ ಇದೆ.
ಆಯ್ತು
ಇಷ್ಟೆಲ್ಲ ಇದ್ರೂ ತಾವು ಏನು ಕ್ರಮ ವಹಿಸಲ್ಲ, ನಿರ್ಣಯ ತಗೊಳ್ಳಲ್ಲ, ರೂಲಿಂಗ್ ಕೊಡಲ್ಲ ಅಂದ್ರೆ ನಾವೇನು ಸದನದಲ್ಲಿ ಸದನದ ಗೌರವ ಕಾಪಾಡೋದು ಹೇಗೆ ನೀವು?
ಆಯ್ತು. ಓಕೆ ಸುನೀಲ್,
ಹಾಗಾಗಿ ನಾನು ನಿಮ್ಮಲ್ಲಿ ಪ್ರ ಕೇಳ್ಕೊಳ್ಳೋದು, ಈ ಸದನದ ಗೌರವವನ್ನು ಎತ್ತಿಡಿಯುವಂಥ ಕೆಲಸಗಳು. ತಾವು ಅವತ್ತು ವೀರಾವೇಶವನ್ನ ಏನ್ ನಮ್ಮ ಹದಿನೆಂಟು ಜನನ ಆರು ತಿಂಗಳು ಯಾವ ರೂಲಲ್ಲೂ ಇಲ್ದೇನೆ ನೀವು ಆರು ತಿಂಗಳು ನಮ್ಮನ್ನ ಸಸ್ಪೆಂಡ್ ಮಾಡಿದಿರಿ. ಅವತ್ತಿದ್ದಂತ ವೀರವೇಶ ಇವತ್ತು ಯಾಕಿಲ್ಲ? ಯಾಕಿಲ್ಲ ನಿಮ್ಮಲ್ಲಿ?
ಆಯ್ತು ಆಯ್ತು ತಾವು ಹೇಳಿದ್ರಲ್ಲ,
ನಿಮ್ಮ ಜವಾಬ್ದಾರಿ ಆಗಿತ್ತು. ನೀವೇ ನೀವೇ ಸ್ವತಃ ನೀವು ಸ್ವತಃ ಹೋಗಿ ರಾಜ್ಯಪಾಲರನ್ನ ಕರ್ಕೊಂಬಂದಿರುವಂಥದ್ದು. ಸಂವಿಧಾನದ ವಿಷಯ ಮಾತಾಡಿದ್ದೀರ. ಯಾವ ಸಂವಿಧಾನದಲ್ಲಿ ಹೇಳಿದ್ದಾರೆ? ಸರ್ಕಾರ ಹೇಳಿದ್ನೇ ಮಾತಾಡಬೇಕು, ಭಾಷಣದಲ್ಲಿ ಹೇಳ್ಬೇಕು ಅಂತ ಅಲ್ಲ.
ಆಯ್ತು, ಅದು ಯಾಕೆ ಚರ್ಚೆ ಈಗ? ನೀವು ವಿಷಯ ಹೇಳಿದ್ದೀರಿ, ಅದನ್ನೆಲ್ಲ ಅದನ್ನು ಮತ್ತೆ ತುಂಬಾ
ಅದನ್ನು ಮಾತಾಡೋಣ ಬಿಡಿ,
ಅಲ್ಲ,
ವಿಚಾರ ಜನ
ಅದನ್ನು ಪಾಯಿಂಟ್ ಆಫ್ ಆರ್ಡರ್ ಬರುತ್ತೆ.
ಸರ್ಕಾರ ಹೇಳಿದ್ದ ಮಾತಾಡ್ಬೇಕು, ಸರ್ಕಾರ
ಕೇಳಲಿಕ್ಕೆ ನಿಮ್ಗೆ ಏನಿದೆ ಅಷ್ಟು ನೀವು ಹೇಳಿ,
ನೀವು ಮೊದಲು
ಹೇಳಿದ್ದ
ನಿಮ್ಮ
ರೂಲಿಂಗ್ ಕೊಡಿ,
ಮಾತಾಡ್ಬೇಕು, ರಾಜ್ಯಪಾಲರ ಕರ್ತವ್ಯ.
ವಿಚಾರ ಆಯ್ತು.
ಎಷ್ಟು ಮಟ್ಟಿಗೆ ಅವ್ರ ಗೌರವ
ಸುನೀಲ್ ಹೇಳ್ಬೇಕು, ಆಯ್ತು,
ಹಾ
ಕಾಪಾಡುವಂಥದ್ದಾಗಿದೆ ಅನ್ನೋದನ್ನ ನೀವು
ಮುಗೀತಲ್ಲ,
ಇವ್ರೇ
ಹೇಳ್ಬೇಕು.
ಆಯ್ತು.
ರಾಜ್ಯಪಾಲರು ಸರ್
ಓಕೆ
ಅಲ್ಲ.
ಯಾವ ರೀತಿ ನೀವು
ಸಂವಿಧಾನದ
ಶಿವಲಿಂಗ
ಎತ್ತಿಡಿಯುವಂಥದ್ದು?
ಚೌಕಟ್ಟಿನಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ, ಅವ್ರು ಮಾತಾಡೋ ನಮಗೂ ಅವಕಾಶ ಕೊಡಿ ಸ್ವಾಮಿ.
ಶಿವಲಿಂಗ ಅವ್ರೆ, ಅಲ್ಲ ಶಿವಲಿಂಗೇಗೌಡ್ರು ಅವ್ರು ಅವ್ರು ನೀವು ಮಾತಾಡ ಅವ್ರು ನೀವು ಮಾತಾಡ್ಬೇಕಂತಿದೆಯಾ?
ಬರೀ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆದ್ರೂ ಸರಿ ಹೋಗಲ್ಲ ಇದು.
ಒಂದ್ಸಲ ಆಯ್ತು, ಅಲ್ಲಿ ಜನ ಇದ್ದಾರೆ ಇಲ್ಲಿ.
ಹಾ, ಕೊಡಿ ನಮಗೂ ಅವಕಾಶನ, ನಾವು
ಆಯ್ತು, ಇದ್ದಾರೆ, ಸರ್ಕಾರ ಇದೆ,
ಶಿವಲಿಂಗೇಗೌಡ್ರೆ,
ಎಂಟರ್ಟೈನ್ ಮಾಡ ಮಾಡ್ತೀವಿ.
ಮಾತಾಡ್ತಾರೆ, ಕೂತ್ಕೊಳ್ಳಿ.
ನಾವು
ಶಿವಲಿಂಗೇಗೌಡ್ರೆ, ಓ
ಈಗ ಇದ್ರ ಬಗ್ಗೆ ಚರ್ಚೆ ಅಷ್ಟು ಬೇಡ,
ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿ
ಶಿವಲಿಂಗೇಗೌಡ್ರೆ,
ಕೂತ್ಕೊಳ್ಳಿ ಅವರೇ.
ಕೂತಿದೀವಿ.
ಶಿವಲಿಂಗ
ಶಿವಲಿಂಗೇಗೌಡ್ರೆ,
ಇಪ್ಪತ್ತು ವರ್ಷದ ನಡವಳಿನ
ಓಕೆ, ಆಯ್ತು,
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ತಿಳ್ಕೊಂಡಿರ್ತಕ್ಕಂಥದಕ್ಕೆ ಅವಕಾಶ ಇದೆ, ಕೇಳೋಣ,
ನಾನು ಮೊದಲನೇದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನಿನ್ನೆ ನಡೆದಂತ ಘಟನೆಯನ್ನ ನಿನ್ನೆ ನಡೆದಂತ ಘಟನೆಯನ್ನ
ಓ ಶಿವಲಿಂಗೇಗೌಡ್ರೆ,
ಅವಕಾಶ ಕೊಡಿ.
ನಿನ್ನೆ ನಡೆದಂತ ಘಟನೆಯನ್ನ ಒಂದು
ಓಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿನ್ನೆ ನಡೆದಂತ ಘಟನೆಯನ್ನ ಮೊದಲು ಗವರ್ನರ್ ಅವ್ರಿಗೆ ಅರ್ಚನೆ ಮಾಡಿರೋದು, ಅಗೌರವ ತೋರಿಸಿರೋದನ್ನ ಮೊದಲನೇದಾಗಿ ಖಂಡಿಸೋದು ಆಗ್ಬೇಕು. ಮೊದಲನೇದಾಗಿ ಕ್ಷಮಾಪಣೆನ ಕೇಳುವಂಥದ್ದಾಗಬೇಕು, ಸಂವಿಧಾನದ ಗೌರವವನ್ನು ಎತ್ತಿಡಿಯುವಂಥದ್ದಾಗಬೇಕು, ಕರ್ನಾಟಕದ ಈ ಸದನದ ಗೌರವವನ್ನ ಕಾಪಾಡುವಂಥದ್ದಾಗಬೇಕು. ಮೊದಲು ನಿನ್ನೆ ನಡೆದಂಥ ಘಟನೆಯನ್ನು ಖಂಡಿಸುವಂಥದ್ದು ರೆಸಲ್ಯೂಷನ್ ಪಾಸ್ ಆಗಬೇಕು.
okay okay Sunil fast.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅರೆ ಮಾನ್ಯ ಅಧ್ಯಕ್ಷರೇ, ಅಶ್ವತ್ಥ ನಿಮಿಷ.
ನಮ್ಮ ಸ್ಥಾನದಿಂದ ಇಡೀ ಸದನ ಸೇರಿ ಖಂಡಿಸುವಂಥದ್ದು ಆಗ್ಬೇಕು.
ಅಧ್ಯಕ್ಷರೇ,
ಮೊದಲನೇದಾಗಿ ಇದನ್ನು ಪ್ರಥಮವಾಗಿ ಆಗ್ಬೇಕು ಅಂತ ನಿಮ್ಮ ಒತ್ತಾಯ.
ಆಯ್ತು, ಹೇಳಿದಿರಲ್ಲ ನೀವು, ಹೇಳಿ ಹೇಳಿದನ್ನೇ ಅಂತ ಕೇಳ್ತಾ ಇದ್ದೇನೆ ಇಲ್ಲಿ ಕರೆಕ್ಟಾಗಿ, ಇಲ್ಲಿ ತಲೆ ತುಂಬಿ ಹೋಗಿದೆ ಹೇಳಿ ಕೇಳಿ.
ನಾನು ನೀವು ಕೇಳಬೇಕಲ್ಲ ಸದನದ ಸದಸ್ಯರೇ, ಕೇಳ್ತಾ ಇದ್ದೀನಿ, ಕೇಳಿ.
ಬಿಜೆಪಿ ಹೇಳಿದ್ದೆ ಹೇಳೋದು.
ಆಯ್ತು, ಹೇಳಿದಿರಿ ನೀವು, ಮತ್ತೆ ಮತ್ತೆ
ಮಾನ್ಯ ಅಧ್ಯಕ್ಷರೇ, ನಿನ್ನೆ ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಮಂತ್ರಿಗಳು ಮತ್ತು ಆಡಳಿತ ಪಕ್ಷದ ಸದಸ್ಯರು ರಾಜ್ಯಪಾಲರಿಗೆ ರಾಜ್ಯಪಾಲರಿಗೆ ಯಾವ ರೀತಿ ಅಗೌರವವನ್ನು ತೋರಿಸಿದ್ರು ಅನ್ನೋದನ್ನ ನಿನ್ನೆ ತಕ್ಷಣ ವಿರೋಧ ಪಕ್ಷದ ನಾಯಕರು ನಿಮ್ ಗಮನಕ್ಕೆ ತಂದಿದ್ದಾರೆ. ನೀವು
ಆಯ್ತು, ನೀವು ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು, ಅದು ನಮ್ಗೆ ಗೊತ್ತು ಯಾರು ಮಾತಾಡೋದು, ಕೂಲಿ.
ರಾಜ್ಯಪಾಲರಿಗೆ ಸದನಕ್ಕೆ ನೀವು ಮತ್ತು ಸರ್ಕಾರ ಕರೆದ ನಂತರ ಅವರಿಗೆ ಶಿಷ್ಟಾಚಾರದಲ್ಲಿ ಗೌರವವನ್ನು ಕೊಡಬೇಕಾಗಿರುವಂತದ್ದು ಈ ಸದನದ ಕರ್ತವ್ಯ ಇದೆ, ನಮ್ಮೆಲ್ಲರದು ಕೂಡ ಕರ್ತವ್ಯ ಇದೆ, ಜವಾಬ್ದಾರಿ ಅದು. ಇದನ್ನ ಏಕಾಏಕಿ ನಿಮ್ಮ ರಾಜಕಾರಣ ಕಾರಣಕ್ಕೋಸ್ಕರ ರಾಜ್ಯಪಾಲರ ಭಾಷಣ ಹೇಗ್ ಮಾಡಿದ್ರು ಅನ್ನೋದನ್ನ ಒಂದನೇ ಎರಡು ಮೇಲೆ ಮಾತಾಡೋಣ, ಏನ್ ತೊಂದರೆ ಇಲ್ಲ. ಒಬ್ಬ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಿಂದ ಬಂದು ಇಲ್ಲಿ ಭಾಷಣ ಮಾಡುವ ಮಾಡಿದಾಗ ಅವರು ಸರ್ಕಾರ ಕೊಟ್ಟಂತ ಭಾಷಣದ ಪ್ರತಿಯನ್ನೇ ಮಂಡನೆ ಮಾಡಿದ ನಂತರ ಸರ್ಕಾರ ನಡ್ಕೊಂಡಂತ ರೀತಿ ಏನು, ಅದು ಸದನದಲ್ಲಿ ನಡ್ಕೊಂಡಂತ ರೀತಿ ಏನು? ಕರ್ನಾಟಕದ ಸದನಕ್ಕೆ ಭಾರಿ ಒಳ್ಳೆಯ ವ್ಯವಸ್ಥೆ ಇದೆ ಅಂತೇಳಿ ತುಂಬಾ ಜನ ಭಾಷಣ ಮಾಡಿದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ನೀವು ಈ ಪೀಠದಲ್ಲಿ ನಡೆಸಿದಂತ ಮೊದಲನೇ ಅಧಿವೇಶನ ನಾನು ನಿಮಗೆ ನೆನಪು ಮಾಡ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಸದನದ ಪೀಠಕ್ಕೆ ನೀವು ಬಂದ್ರಿ. ಮೊದಲ ಅಧಿವೇಶನದಲ್ಲೇ ಇಲ್ಲಿ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ ನೀವು. ನಿಮಗಿನ್ನೂ ಆ ಪೀಠದ ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಮೊದಲ ಅಧಿವೇಶನದಲ್ಲೇ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ. ಏನಕ್ಕೆ ಅಂದ್ರೆ ಸದನ ಪೀಠಕ್ಕೆ ಅಗೌರವ ತೋರಿದ್ರು ಅಂತ. ಅದಾದ ನಂತರ ಮತ್ತೆ ಹದಿನೆಂಟು ಜನರನ್ನ ಸರ್ಕಾರ ಯಾವುದೋ ಮೋಷನ್ ಮೂವ್ ಮಾಡ್ತು ಮುನ್ನೂರ ನಲವತ್ತೆಂಟರಲ್ಲಿ ಅಂತಂದಾಗ ಮತ್ತೆ ಹದಿನೆಂಟು ಜನರನ್ನ ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ರು. ಅದು ಸರಿಯೋ ತಪ್ಪೋ ಅನ್ನುವಂಥದ್ದನ್ನ
ಅಧ್ಯಕ್ಷರಿಗೆ ಅನುಭವ ಇರ್ತೈತಿ.
ಕೋನ್ ರೆಡ್ಡಿ ಅವರೇ, ನೀವು ಏನ್ ವಾಟ್ಸ್ ಪ್ರಾಬ್ಲಮ್?
ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿಲ್ಲ
ಏ ಕೊಂಡಿಡಿ ಮಾತಾಡ್ಬೇಡ್ರಿ.
ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ
ಆಯ್ತು ಕೇಳಿ, ಅವ್ರು ನನ್ನ ಹತ್ರ ಮಾತಾಡಿದ್ರೆ ನಿಮ್ಗೇನ್ ಪ್ರಾಬ್ಲಮ್ ಇಲ್ಲಿ?
ಯಾಕ ಮಾತಾಡಕ್ಕೆ ಏನಾಗೈತಿ? ಮಾತಾಡಬೇಡ.
ಆಯ್ತು ಕೂತ್ಕೊಳ್ಳಿ.
ಈಗ ನೀವು ಅಧ್ಯಕ್ಷರಿಗೆ ಅನುಭವ ಕೊಡ್ರಿ,
ಸ್ಪೀಕರ್ಗೆ ಅನುಭವ ಇಲ್ಲ ಅಂತ ಹೇಳಿ ಅದಕ್ಕೆ ಮಾತಾಡ್ತಾ ಇದಾರೆ ಅವರು.
ಎಲ್ಲರಿಗೂ ಹೇಳ್ರಿ ಅವ್ರಿಗೆ.
ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು,
ಕೇಳಿ ಆ ಆಯ್ತು ಕೋನರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಕೋನ್ ರೆಡ್ಡಿಗೆ ಒಂಜಿ ಬಲ್ಲ ಕೊರ್ಲೆ, ಆ ಕೋನ್ ರೆಡ್ಡಿಗೆ ಬಲ್ಲ ಕೊರ್ಲೆ.
ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು.
ನಿಮ್ಗೇನಾಯ್ತು? ನೀವು ವಾಟ್ಸ್ಆಪ್ ಪ್ರಾಬ್ಲಮ್ ನಿಮ್ಗೆ
ಆಯ್ ಒಂಜಿ ಬರಲು ಕೊರ್ಲೆ, ಬಲ್ಲು ಬಲ್ಲು ಅಧ್ಯಕ್ಷರೇ, ನಮ್ಮ ಚೇರ್ಗೆ ಅಪಮಾನ ಮಾಡ್ತಾ ಇದ್ದಾರೆ, ಅನುಭವ ಇಲ್ಲ ಅಂತ ಹೇಳಿ.
ಅಲ್ಲಿ ಅವ್ರು ಸುನೀಲ್ ಮಾತಾಡ ನಿಮ್ಗೆ ಏನಾಗ್ತದಲ್ಲ? ನೀವು ಕೂತ್ಕೊಳ್ಳಿ ಈಗ. ನೀವು ಅವ್ರಿಗೆ ಬುದ್ಧಿ ಹೇಳುದು, ಅವ್ರು ಇಲ್ಲಿಗೆ ಬುದ್ಧಿ ಹೇಳುದು, ಪಾಪ ಬುದ್ಧಿ ಹೇಳಲಿಕ್ಕೆ ಮಾತಿದ್ದೀರಾ?
ನೀವು ಅವ್ರಿಗೆ ಹೇಳ್ರಿ, ನೀವ್ ನೀವು ಅವ್ರಿಗೆ ಹೇಳ್ರಿ, ನೀವು ಅವ್ರಿಗೆ ಹೇಳ್ರಿ ಮೊದ್ಲಕ್ಕ.
ಕೂತ್ಕೊಳ್ಳಿ ಈಗ. ಆಯ್ತು ನೋಡಿ, ನೀವೆಲ್ಲ ಕೂತ್ಕೊಳ್ಳಿ. ಕೊಂಡ್ರೆಡ್ಡಿ ಸುನೀಲ್
ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ, ಅನುಭವ ಇಲ್ಲ ಅಂತ ಹೇಳಿ.
ಆಯ್ತು, ಬೇಗ ಮುಗಿಸಿ.
ಮಾನ್ಯ
ಆಯ್ತು
ಅಲ್ಲ,
ಅಧ್ಯಕ್ಷರೇ,
ಆಯ್ತು, ನೀವೇನ್ ಮಾಡ್ತಿದ್ದೀರಿ?
ನಿಮ್ಗೆ ಅಪ ಅಧ್ಯಕ್ಷರೇ ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ನಿಮಗ ಅನುಭವದ ಕ್ವಶನ್ ಮಾಡತಕ್ಕದ್ದಲ್ಲ.
ನೀವು ಕೂತ್ಕೊಳ್ಳಿ ಅಲ್ಲಿ.
ಈ ಸದನದ
ಈ
ಕೋನರೆಡ್ಡಿ ಅವ್ರಿಗೆ ಮಂತ್ರಿ ಮಾಡಲ್ಲ ಬಿಡಿ ಈ ಸತಿ, ಜಾಸ್ತಿ ಕಾಂಪಿಟೇಷನ್ ಇದೆ.
ರೀತಿ ಯಾವ ಸದಸ್ಯರು ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವದ ಕೊರತೆ ಕೇಳಬಾರ್ದು.
ಆಯ್ತು ಮಾತಾಡಿ ಕೂತ್ಕೊಳ್ಳಿ ಅವರಲ್ಲಿ. ಯಾಕೆ ನೀವು ಸುಮ್ಮನೆ ಅಂತ ಮಾತಾಡ್ತೀರಿ ನೀವು?
ಅಲ್ಲ, ನಿಮಗೆ ಅನುಭವ ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಆಯ್ತು ಕೂತ್ಕೊಳ್ಳಿ.
ಕೋನ್ ರೆಡ್ಡಿಗೆ ಒಂಜಿ ಬಲ್ಲು ಕೊರ್ಲೆ.
ಕೋನ್ ರೆಡ್ಡಿ ಅವರೇ.
ಸದನ ಸದನದಲ್ಲಿ ಹೇಗ್ ಮಾತಾಡಬೇಕು, ಹೇಗ್ ನಡು ಬೆಳಿಬೇಕು ಅನ್ನೋದು ನಾವೇ ರೂಪಿಸಿಕೊಂಡಂತ ನಿಯಮಾವಳಿಗಳಿದೆ.
ಆಯ್ತು
ಈ ಹಿನ್ನೆಲೆಯಲ್ಲಿ ನೀವು ಹದಿನೆಂಟು ಜನರನ್ನ ನಮ್ಮ ಸದಸ್ಯರನ್ನ ಸಸ್ಪೆಂಡ್ ಮಾಡಿ, ಒಂದ್ ನಿಮಿಷ ಆಯ್ತು ಆಯ್ತು ನೀವು ಮುಂದುವರೆದ್ರೆ ಹೆಂಗಾಗುತ್ತೆ?
ಆಯ್ತು, ಹೇಳಿದ್ರ ಹೇಳಿದ್ರಲ್ಲ,
ಒಂದ್ ನಿಮಿಷ ರೀ. ಆ ರೀತಿ ಹದಿನೆಂಟು ಜನರನ್ನ ಸಸ್ಪೆಂಡ್ ಮಾಡಿದಾಗ ಹೆಂಗ್ ಹೆಂಗ್ ನಡೆದಿತ್ತು ಅಂತ ಗೊತ್ತಿದೆ.
ಎಲ್ಲ ಗೊತ್ತಿದೆ, ಉತ್ತರ ಕೊಡ್ತೇನೆ ನಾನು. ಓಕೆ,
ಈಗ ರಾಜ್ಯಪಾಲರ ಬಗ್ಗೆ ಅಗೌರವ ತೋರಿಸಿದಾಗ ಸದನದ ನಿಯಮಾವಳಿ ಇಪ್ಪತ್ತೇಳು ಏನ್ ಹೇಳುತ್ತೆ ಅನ್ನೋದನ್ನ ವಿರೋಧ ಪಕ್ಷದ ನಾಯಕರು ಉಲ್ಲೇಖ ಮಾಡಿದ್ರು. ನೀವು ಅದಕ್ಕೆ ರೂಲಿಂಗ್ ಕೊಡದಲೆ ಆ ರೀತಿ ಅನುಚಿತ ವರ್ತನೆ ಮಾಡಿದಂತ ಸದಸ್ಯರನ್ನ ಇಟ್ಕೊಂಡೆ ಮತ್ತೆ ಸದನ ನಡೆದ್ರೆ ಸದನಕ್ಕೆ ಏನ್ ಗೌರವ ಬರುತ್ತೆ? ಬಹಳ ವಿಚಿತ್ರ ಏನು ಅಂತ ಕೇಳಿದ್ರೆ, ಸ್ಪೀಕರ್ ನೀವು ಸರ್ಕಾರ ಹೇಳ್ದಂಗೆ ಕೇಳೋದು, ರಾಜ್ಯಪಾಲರು ಸರ್ಕಾರ ಹೇಳ್ದಂಗೆ ಭಾಷಣ ಮಾಡಬೇಕು ಅಂತಂದ್ರೆ ಎಲ್ಲಿ ತನಕ ತಗೊಂಡೋಗ್ತೀರಿ ವ್ಯವಸ್ಥೆ ಇದನ್ನ? ಹಾಗಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ನಿಮಗೆ ಸದಸ್ಯರ ಅಗೌರವ ತೋರಿದಾಗ ಹೆಂಗೆ ಬೇರೆ ಬೇರೆ ಸದಸ್ಯರನ್ನ ಸದನದ ಗೌರವವನ್ನು ಎತ್ತಿಡಿಬೇಕು ಅನ್ನುವ ಕಾರಣಕ್ಕೆ ಸಸ್ಪೆಂಡ್ ಗಳನ್ನ ಮಾಡಿದ್ರು. ಈಗ ಅವತ್ತು ಅವರು ಮೂವ್ ಮಾಡಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲಲ್ಲ, ಈಗ ಬೇರೆಯವ್ರಿಗೆ ಮಾತಾಡಿ ರೂಲಿಂಗ್ ಕೊಡಿ, ಅವ್ರಿಗೆ ಅವಕಾಶ ಕೊಡ್ಬೋದಾ?
ಈಗ ನೀವು ನಿಯಮ ಇಪ್ಪತ್ತೇಳರ ಪ್ರಕಾರ ಕಾನೂನು ಸಚಿವರನ್ನು ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು. ಅವಾಗ ಈ ಸದನದ ಗೌರವ ಎತ್ತಿಡಿದಂಗಾಗತ್ತೆ. ಇಲ್ಲಾಂದ್ರೆ ಇನ್ನ ರಾಜ್ಯಪಾಲರು ಭಾಷಣ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ಇನ್ನ ಯಾವ ಧೈರ್ಯದಲ್ಲಿ ಬರ್ತಾರೆ? ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವನ್ನೇ ನೀವು ರಕ್ಷಣೆ ಮಾಡ್ಲಿಲ್ಲ.
ಓಕೆ ಸರಿ,
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ ನೋಡಿ, ನೀವು ಅದಕ್ಕೆ ಸಬ್ಜೆಕ್ಟ್ ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಸೃಷ್ಟಿ ಮಾಡಬೇಡಿ.
ಹಾಗಾಗಿ ದಯಮಾಡಿ ಇದನ್ನೆಲ್ಲ ನೀವು ಇಟ್ಕೊಂಡು ಆ ನೀವು ದಯಮಾಡಿ ಸದನದ ಗೌರವವನ್ನು ಎತ್ತಿಡಬೇಕು.
ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಅದನ್ನ
ಮತ್ತೆ ಮಾನ್ಯ ಅಧ್ಯಕ್ಷರೇ, ನೀವು ನೀವು
ಅಧ್ಯಕ್ಷರೇ, ಅಧ್ಯಕ್ಷರೇ, ವಾಪಸ್ ತಗೊಳ್ಬೇಕು ಗುಂಡಾ ಸರ್ಕಾರನ.
ಆ ಗೋಂಡ ಸಬ್ಜೆಕ್ಟ್
ಈಗ ಕೊಡುವಂತ
ಅಧ್ಯಕ್ಷರೇ,
ವಿಡ್ರಾ ಮಾಡಿವ್ರೆ.
ರೂಲಿಂಗ್, ಮಾನ್ಯ ಸದಸ್ಯ, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಗುಂಡಾ ಗುಂಡಾ ಅಂತ ಹೇಳಿದ ಪದವನ್ನ ವಾಪಸ್ ತಗೊಳ್ಬೇಕು.
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು ಆಯ್ತು, ಸರಿ, ಓಕೆ,
ಸದನದ ನಿಯಮ ಹೆಂಗಿದೆ ಹಂಗ್ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡಿಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮ ಎಲ್ಲ ರಕ್ಷಣೆ, ಎಲ್ಲರ ಗಣತೆ ಪಾಡಿಗೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತ ಏಳರ ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಲಾ ಮಿನಿಸ್ಟರ್ ನೋಡಿ, ಇಲ್ಲಿಗೆ ಚರ್ಚೆ ಇದನ್ನೇ ಚರ್ಚೆ ಮಾಡ್ತಾರೆ, ಬೇರೆ ಚರ್ಚೆ ಮಾಡ್ತಾರೆ ನೀವು.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಮಿನಿಟ್, ಒಂದು ಹೆಚ್ಚಿಗೆ ತಾಳಲ್ಲ. ಅಲ್ಲಲ್ಲ, ಒಂದೇ ಚರ್ಚೆ ಅಲ್ಲ, ಒಂದ್ ಸೈಡ್ ಆಗ್ಬಾರ್ದು ಯಾವತ್ತುವೆ ಪ್ರಜಾಪ್ರಭುತ್ವದಲ್ಲಿ.
ಏನ್ ಒನ್ ಸೈಡ್? ಅವ್ರು ರೂಲಿಂಗ್ ಕೇಳಿದ್ದಾರೆ,
ಅಲ್ಲಲ್ಲ, ಇರ್ಲಿ.
ಅಧ್ಯಕ್ಷರೇ,
ಈಗ ನಾವು ಒಂದ್ ಇಪ್ಪತ್ತು ವರ್ಷದಿಂದ ಇಲ್ಲಿ ಕೂತಿದೀವಿ. ರಾಜ್ಯಪಾಲರನ್ನ ಗೌರವವಾಗಿ ಕರ್ಕೊಂಬರೋದು, ಎಲ್ಲರೂ ಕೂರ್ಸೋದು, ಅವ್ರನ್ನ ಗೌರವವಾಗಿ ಸರ್ಕಾರ ಏನ್ ಬರ್ಕೊಡುತ್ತೆ ಬರ್ಕೊಟ್ಟಿರ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಓದಿ ಅದನ್ನ ಏನೇನ್ ಬರ್ಕೊಡಲ್ರಿ, ಬರ್ಕೊಡೋದನ್ನೇ ಬರ್ಕೊಡ್ತಾರೆ.
ಸಂವಿಧಾನಾತ್ಮಕ ಬರೆದಿರ್ತೈತಿ,
ಇದು ನಿಮ್ಗೆ ಎಲ್ಲ ಗೊತ್ತಿರೋ ವಿಚಾರ ಇವ್ರೆ.
ಮಾಡ್ಕೊಟ್ಟಾದ್ಮೇಲೆ ಅವರು ಅದನ್ನ ಆಯ್ತು ಓದ್ಲಿಲ್ಲ, ಆಯ್ತು ಓ ಪೂರ್ಣ ಓದ್ಲಿಲ್ಲ ಅಂತ ಇಟ್ಕೊಳ್ಳೋಣ.
ಸಂವಿಧಾನಾತ್ಮಕ ಬರೆದಿರ್ತವಿ.
ಆದ್ರೆ ಅವರು ನ್ಯಾಷನಲ್ ಆಂಥಮ್ನ ಏನು ರಾಷ್ಟ್ರಗೀತೆ ಇದೆ ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು. ಅದು ಯಾ ತಪ್ಪಾಗಿದೆ.
ಅಪಮಾನ ಮಾಡಿದ್ದಾರೆ ಅದಕ್ಕೆ.
ಆ ತಪ್ಪನ್ನ ಮೊದಲು ಈ ಸದನದಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು,
ರಾಷ್ಟ್ರ ಧ್ವಜಕ್ಕೆ ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ.
ಅಲ್ಲ, ರಾಷ್ಟ್ರ
ಇದು ಚರ್ಚೆ ಆಗ್ಬೇಕು ಈ ಸದನದಲ್ಲಿ. ಹಾ, ಇವರು ಈ ಯಾರೋ ಗೊತ್ತಿಲ್ದಲೆ ಏನ್ ರಾಜ್ಯಪಾಲರ ಹಂಗ ಓದ್ತಾರ ಓದ್ದಲೆ ಅಂತೇಳಿ ಎರಡ್ ಮೂರ್ ಜನ ಗೊತ್ತಿಲ್ದಲೆ ಏನೋ ಮಾಡಿರ್ಬೋದು, ಅದೇನೋ ಮಹಾ ದೊಡ್ಡ ಅಪರಾಧ ಅದು ಅಂತೇಳಿ ತಗೊಂಡು
ಈಗ ಆಯ್ತು, ನೀವು ಸುಮ್ಮನೆ
ಅಪರಾಧನೇ ಅದು.
ಏನ್ ದೊಡ್ಡ ಇದ್ ಮಾಡ್ತಾ ಇದ್ದೀರಲ್ಲ ನೀವು.
ಅಲ್ಲ, ದೊಡ್ಡ ಅಪರಾಧನೇ.
ರಾಷ್ಟ್ರಗೀತೆಗೆ ಅವಮರ್ಯಾದೆ ಯಾರೇ ಮಾಡ್ಲಿ, ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿ, ಈ ದೇಶದ ರಾಷ್ಟ್ರಪತಿ ಮಾಡ್ಲಿ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡಂಗಿಲ್ಲ.
ಅಪರಾಧ ನೀವು ಮಾಡೋದು ಅಪರಾಧ.
ಎದ್ದು ನಿಂತು ರಾಷ್ಟ್ರಗೀತೆಯನ್ನು ಆಡಿಸಿ ಆಚೆ ಕಡೆಗೆ ತೆರಳಬೇಕಾಯ್ತು. ತೆರಳದನ್ನ ಯಾರು ಮಾಡಿದ್ದಾರೆ?
ರಾಷ್ಟ್ರಪತಿ ಆಗ್ತಾ ಇರೋದು ನಿಮ್ದೇ ತಪ್ಪು.
ನಾವ್ ಹೇಳ್ಬೇಕಾ ರಾಜ್ಯಪಾಲರ ಹೆಸರನ್ನ?
ರಾಷ್ಟ್ರಪತಿ ಯಾಕೆ ಹಾಕಿಲ್ಲ ರಾಷ್ಟ್ರಗೀತೆನ?
ರಾಜ್ಯಪಾಲರಿಗೆ ಬೇಕಾಯ್ತು ಆ
ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ ನೀವು?
ಹಾಕವ್ರೆ ತಡ್ಕೊಳ್ಳಿಲ್ಲ.
ಕಾರಣ ಎಲ್ಲ.
ಭಾಷಣ ಮುಗಿದ್ಮೇಲೆ ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ?
ರಾಜ್ಯಪಾಲರು ಹೌದು, ರಾಜ್ಯಪಾಲರಿಗೆ ನಾವು ಬಹಳ ಗೌರವ ಕೊಡ್ತೀವಿ, ಬಹಳವಾಗಿ ನಡ್ಕತೀವಿ ರಾಜ್ಯಪಾಲರ ಬಗ್ಗೆ.
ಆಯ್ತು. ಶಿವಲಿಂಗ ಗೌಡ್ರೆ,
ನಡ್ಕೊಂಡಿಲ್ಲ.
ನಾವ್ ಎಂದೂ ಸಂವಿಧಾನದ ವಿರುದ್ಧ ನಡೀತಕ್ಕಂಥವ್ರಲ್ಲ.
ಆಯ್ತು ಶಿವಲಿಂಗ ಗೌಡ್ರೆ, ಶಿವಲಿ
ಈಗಾಗಿರೋ ಈ ರಾಷ್ಟ್ರಗೀತೆಗೆ ಆಗಿರ್ತಕ್ಕಂಥ ಅವಮರ್ಯಾದೆಗೆ, ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ
ಸನ್ಮಾನ್ಯ ಅಧ್ಯಕ್ಷರೇ,
ನೀವೇ ಮಾಡಿರೋದು.
ಆಗ್ಲಿ. ಇದನ್ನ ಈ ಸುಪ್ರೀಂ ಕೋರ್ಟ್ ಹೋಗಿ ಬಿಡೋದಿಲ್ಲ, ಸುಪ್ರೀಂ ಕೋರ್ಟ್
ರಾಷ್ಟ್ರಗೀತೆ ಹಾಡದೆ ಅವಮಾನ ಮಾಡಿದವ್ರು
ಆಯ್ತು,
ಹೋಗ್ಬೇಕಾಗುತ್ತೆ.
ನೀವು.
ಕೂತ್ಕೊಳ್ಳಿ ಈಗ.
ಹಾ.
ಸುಪ್ರೀಂ ಕೋರ್ಟ್ ಹಾಕೋಟ್ ಅಂತ ಹೇಳಿ ಕೂತ್ಕೊಳ್ಳಿ ಈಗ
ಯಾಕೆ ಹಾಕ್ಲಿಲ್ಲ ರಾಷ್ಟ್ರಗೀತೆ?
ಸನ್ಮಾನ್ಯ ಅಧ್ಯಕ್ಷರೇ,
ಸುಮ್ಮನೆ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಚರ್ಚೆ ಬೇಡ. ದಯವಿಟ್ಟು ನಾವೆಲ್ಲ ಸದಸ್ಯರಿಗೆ ಹೇಳುದಿಷ್ಟೇ, ಪರಸ್ಪರ ಏನೆಲ್ಲ ವಿಚಾರ ಚರ್ಚೆ ಅಂತ ಎಲ್ಲಿ ಎಲ್ಲಿಗೆ ಹೋಗಿ ಮುಟ್ಟುವಂತ ವಿಚಾರ ಇವತ್ತು ಆಗ್ತದೆ. ಇವತ್ತು ಸಬ್ಜೆಕ್ಟ್ ಏನಿದೆ ಅಂತ ಹೇಳಿದ್ರೆ, ಅವರೊಂದು ವಿಚಾರ ಇವತ್ತು ಮೊನ್ನೆ ಎರಡು ಕೂಡ ಪಾಯಿಂಟ್ ಔಟ್ ಕೊಟ್ಟಿದ್ದಾರೆ. ಒಂದು ನ್ಯಾಷನಲ್ ಆಂಥಮ್ ಬಗ್ಗೆ ಅವರು ಅದನ್ನು ಸವಿವರವಾಗಿ ಲಾ ಮಿನಿಸ್ಟರ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎರಡನೇದು, ಇವತ್ತು ಈ ಒಂದು ನಮ್ಮ ಗವರ್ನರ್ಗೆ ಆದಂಥ ಅಗೌರವದ ಬಗ್ಗೆ ಅವ್ರ ರೀತಿ ಆಗಿದೆ ತೆಕ್ಕೊಂಡು ನಾನು ಆದೇಶ ಕೊಡ್ತೇನೆ. ಯಾಕೆಂತ ಹೇಳಿ ಇವತ್ತು ಹೊಸ ಹೊಸ ವಿಚಾರ ಪ್ರಸ್ತಾಪ ತಾವು ಮಾಡಿದ್ದೀರಿ, ವಿಡಿಯೋ ನೋಡ್ಬೇಕು. ಆದ್ರೆ ಒಂದ್ ಸೆಕೆಂಡ್, ಆದ ಕಾರಣ ನೋಡಿ, ಇಲ್ಲಿ ನಮ್ಮ ನಮ್ಮ ಉದ್ದೇಶ ಏನಿದೆ, ಸನದ ಸದನದ ಗೌರವ ಎತ್ತಿಡಬೇಕು, ರಾಜ್ಯಪಾಲ ಗೌರವ ಉಳಿಬೇಕು, ಸದನದ ಗೌರವ ಕೂಡ ಉಳಿಬೇಕು.
ಅಧ್ಯ ಅಧ್ಯಕ್ಷರೇ ಇಲ್ಲ ಅಲ್ಲ ಅಲ್ಲ ನೀವು ರೂಲ್ ಅಧ್ಯಕ್ಷರೇ ನೀವು ರೂಲ್ ಬುಕ್ ಅನ್ನ ನೋಡಿ. ಅಲ್ಲ
ಇದೆಲ್ಲ ಇದೆಲ್ಲ ನಾವು ಜೊತೆಯಲ್ಲಿ ಚರ್ಚೆ, ನಾವು ಪರಸ್ಪರ ನಾವು let us fight for the cause, not fight between each other. ನಾವು ಒಂದು ಉದ್ದೇಶ ಇಟ್ಟು ಅದಕ್ಕೆ ಸೊ ನಮ್ಮ ಕಾಸ್ ಏನಿದೆ, ನಮ್ಮ ಘನತೆ,
ಈ ಸದನದ ಮೊದಲು ಗೌರವ ಕಾಪಾಡೋ ಕೆಲಸ ಆಗ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರ ಘನತೆ, ಸಂವಿಧಾನದ ಘನತೆ, ಎಲ್ಲ ಘನತೆ ಉಳಿಬೇಕು.
ಸಂವಿಧಾನ ಎತ್ತಿಡಿಯುವಂಥದ್ದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಮೊದಲು
ಅದಕ್ಕೆ ಹೇಗೆ ಬೇಕು ಅದನ್ನು ನಾವು ಮಾಡಿಕೊಂಡು ಅದು ಆ ರೀತಿ ಜೊತೆಲಿ ಕೆಲಸ ಮಾಡುವ.
ಸಭಾಧ್ಯಕ್ಷರೇ,
ಒಂದೇ ಅಧ್ಯಕ್ಷರೇ,
ಅಧ್ಯಕ್ಷರೇ.
ಅಶೋಕ್,
ಅದೇ ಒಂದೇ.
ಸಭಾಧ್ಯಕ್ಷರೇ, ನಂದು ಒಂದೇ ಕನ್ಸರ್ನ್, ನಂದು ಒಂದೇ ಕನ್ಸರ್ನ್. ಆ ವಿಡಿಯೋ ಎಲ್ಲ ನೋಡಿದೆ ನಾನು, ಆ ವಿಡಿಯೋ ಎಲ್ಲ ನೋಡಿದೆ. ಒಂದೊಮ್ಮೆ ಒಂದೊಮ್ಮೆ ಆ ಬಾಲಕೃಷ್ಣ ಅವರು, ಹರಿಪ್ರಸಾದ್ ಅವರು ಅಡ್ಡ ಹಾಕುವಾಗ ಮಾರ್ಷಲ್ ಸೇನಾರು ಅಕಸ್ಮಾತ್ ತಡಿದೇ ಇದ್ದಿದ್ರೆ, ಅಕಸ್ಮಾತ್ ಆ ನೂಕ ನುಡಿದಾರದಲ್ಲಿ ರಾಜ್ಯಪಾಲರದು ಅವ್ರು ಬರುವಾಗ್ಲೇ ಅವ್ರದ್ದು ಆರೋಗ್ಯ ನಾನು ನೋಡ್ತಾ ಇದ್ದೆ, ಬಿದ್ದೋಗ್ಬಿಟ್ಟಿದ್ರೆ, ಅವ್ರ ಮೇಲೆ ಬಿದ್ದಿದ್ರೆ ಏನಾಗ್ತಾ ಇತ್ತು ನಮ್ಮ ಸದನ ಸ್ಥಿತಿ?
ಅಲ್ಲ, ನೀವು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬಾಲಕೃಷ್ಣ ಕೂತ್ಕೊಳ್ಳಿ.
ಹೇಳಿ. ಆದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, I continue, I continue.
ಅಲ್ಲ ಅಲ್ಲ, ನಾವು ತಾವು ಹಿರಿಯ ಸದಸ್ಯರಿದ್ದೀರಿ.
ಹರಿಪ್ರಸಾದ್ ಅಂತ ವ್ಯಕ್ತಿ ಬಿಜೆಪಿಯವರೇ ಬಂದು ಬಿಜೆಪಿಯವರೇ ಬಂದು ನನ್ನ ಶರ್ಟ್ ಹರಿದು ಅಂದ್ರೆ ಮಾರ್ಷಲ್ ವೇಷದಲ್ಲಿ ಇರ್ತಾರ ಬಿಜೆಪಿಯವರು.
ಆ ಅವ್ರು ಹೇಳಿದಾರಲ್ಲ, ಇನ್ನು ತಾವು ಸುರೇಶ್ ಕುಮಾರ್ ತಾವು ಹಿರಿಯ ಸದಸ್ಯ, let solve the ಪ್ರಾಬ್ಲಮ್.
ಅದಕ್ಕೆ ಅಲ್ಲ ಅಲ್ಲ ಸಭಾಧ್ಯಕ್ಷರೇ, ಈ ಹರಿ ಅನ್ನೋದು ನಾಮಪದನೂ ಹೌದು, ಕ್ರಿಯಾಪದನೂ ಹೌದು.
ಹಾಗೆ ಹಾಕಿದ್ರೆ ಹೀಗೆ ಹಾಕ್ತದೆ, ಈಗ ಇದನ್ನೆಲ್ಲ ಲೆಕ್ಕಾಚಾರ ಇಟ್ಕೊಂಡು ನಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಆಗ್ತದ? What the practical? ಅದನ್ನು ಕೂತ್ಕೊಂಡು ಚರ್ಚೆ, let us solve.
ಅಲ್ಲ, ಹರಿ ಅನ್ನೋದು ನಾಮಪದನೂ ಹೌದು, ಕ್ರಿಯಾಪದನೂ ಹೌದು.
ನಾವು ಅದು ನೋಡುವ. ನಾನು ಮತ್ತೆ ಹೇಳ್ತೇನೆ, let us not fight between each other, let us fight for the cause.
ಆ definitely not.
What is the cause? ಸದನ ಗೌರವ ಉಳಿಬೇಕು, ನಮ್ಮ ರಾಜ್ಯಪಾಲ ಗೌರವ ಉಳಿಬೇಕು, ನಿಮ್ಮೆಲ್ಲರ ಗೌರವ ಉಳಿಬೇಕು.
Exactly exactly ಹೌದು.
ಅದಕ್ಕೆ ಏನ್ ಬೇಕಂದ್ರೆ ಜಂಟಿಯಾಗಿ ನಾವು ಚರ್ಚೆ ಮಾಡುವ. Will see on that, don't worry.
ಅಲ್ಲ, ಯಾರು ಆತ್ಮವಿಮರ್ಶೆ ಮಾಡ್ಕೊಳ್ಳೋದು?
ಎಲ್ಲ ರೋಗಕ್ಕೆ ಮದ್ದಿದೆ, ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ, don't worry. ಬೇಡ ಬೇಡ ಪ್ಲೀಸ್, ಚರ್ಚೆ ಬೇಡ ಪ್ಲೀಸ್ ಪ್ಲೀಸ್. ನಾನು ಹೇಳ್ದೆ ಬಾಲಕೃಷ್ಣ ಅವರೇ, ನಾನು ನಾನು ಹೇಳ್ದೆ ಬಾಲಕೃಷ್ಣ ಹೇಳಿ ಪ್ಲೀಸ್, ನಾನು ಹೇಳ್ದಕ್ಕೆ ಹೇಳಿ ಬೇಡ.
ನೋಡಕ್ ಟೈಮ್ ಸಿಕ್ಕಿಲ್ಲ ಅಂದ್ರೆ ಸಭಾಧ್ಯಕ್ಷರೇ. ಸುನೀಲ, ಇನ್ನೂ ಆ ವಿಡಿಯೋ ನೋಡಕ್ಕೂ ಟೈಮ್ ಸಿಕ್ಕಿಲ್ಲ ಅಂದ್ರೆ ಅದು ಆದ್ಯತೆ ನಿಮಗೆ ಇರ್ಬೇಕಿತ್ತದು.
ಅದಕ್ಕೆ ನಾನು ಮತ್ತೆ ಹೇಳ್ದೆ ಕರೆದು ಮಾತಾಡ್ತೇನೆ ಅದಕ್ಕೆ. ಇಲ್ಲ
ಅಧ್ಯಕ್ಷರೇ, ಅವರು ಹೇಳ್ತಾರೆ ನಮ್ಮ ರಾಜ್ಯಪಾಲರು ಅಂತಾರೆ. ಅಂದ್ರೆ ರಾಜ್ಯಪಾಲರು ನಮಗೂ ಇಲ್ವಾ?
ಬಾಲಕೃಷ್ಣ ಏನ್ ಚರ್ಚೆ ಮಾಡ್ತೀರಿ
ನಿಮ್ಮ ಬಿಜೆಪಿ
ಇಟ್ಕೊಂಡ್ರಾ?
ತಾವು?
ರಾಜ್ಯಪಾಲರು ಅವರು,
ಅದಕ್ಕೆ ಹೆಂಗ್ ಇಟ್ಕೊಂಡ್ರಾ?
What is the discussion?
ನಿಮ್ ಬಿಜೆಪಿ ರಾಜ್ಯಪಾಲರು ಅವರು.
ನಿನ್ನೆ ಹೋಗ್ತಾ ಇದ್ರಿ,
ನಾವ್ ಏನ್ ಮಾಡ್ತಾ ಗೌರವ ಕೈ
ಆಯ್ತು, ನೀವ್ ಹೇಳೀಗ
ಯಾಕೆ ಅಟ್ಯಾಕ್ ಮಾಡ್ತಾ ಇದ್ರು?
ಮಾಡಿದೀವಿ ನಾವು. ನಾವೇನು ಮ್ಯಾನ್ ಮಾಡಿಲ್ಲ ಅವ್ರಿಗೆ.
ಬಾಲಕೃಷ್ಣ ಅವರೇ, ಆಯ್ತು ಕೂತ್ಕೊಳ್ಳಿ.
ನಾವು
ಅಧ್ಯಕ್ಷರೇ,
ಎಲ್ಲರೂ ಬಂತಂತ
ಏ ವಿಡಿಯೋ ನೋಡು, ವಿಡಿಯೋ ನೋಡು
ಅವ್ರನ್ನ ಹಿಡಿದು ಎಳೆಯೋದಾಗ್ಲಿ ಎಲ್ಲೂ ಮಾಡಿಲ್ಲ ನಾವು.
ಆಯ್ತು,
ಹೆಂಗೈತೆ ಅಂತ, ಏನ್ ಮಾಡಿದ್ಯಾ ಅಂತ ವಿಡಿಯೋದಲ್ಲಿ ಗೊತ್ತಾಗ್ತೈತೆ.
ತೆಗೆಸ್ ನೋಡಿ ಅದನ್ನ, ತೋರಿಸಿ ಅದನ್ನ.
ಓಕೆ.
ನೀವು ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ನೀವು ನಿಮ್ಗೆ ರಾಜ್ಯಪಾಲರು ಮಾಡ್ಕೊಂಡಿದ್ದೀರಾ?
ಬಾಲಕೃಷ್ಣ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯಕ್ಕೆ ರಾಜ್ಯಪಾಲರಲ್ವಾ ಅವರು? ಅಲ್ಲ, ನಮ್ಮ ವಿಚಾರ ಎತ್ಕೊಂಡಿದ್ರೆ ಅದಕ್ಕೆ ಮಾತಾಡ್ತಾ ಇದೀನಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಬಾಲ
ರಾಜ್ಯಪಾಲರನ್ನ ರಾಜ್ಯಕ್ಕೆ ರಾಜ್ಯಪಾಲರಾಗ ಬಿಡಿ, ಬಿಜೆಪಿ ರಾಜ್ಯಪಾಲರು ಮಾಡ್ಕೋಬೇಡಿ ನೀವು.
ಆಯ್ತು, ಮತ್ತೆ ಮಾತಾಡಿ ನೀವು. ನೋಡಿ, ನೀವು ಹೆಲ್ತ್ ಕೇಳಿ.
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ನಮ್ಗೆ ಯಾರು
ಹೌದ್ರಿ,
ಹಿಂದೆ ರಾಜಪ್ಪ
ರಾಜ್ಯಪಾಲರು ನಾವೇನಾದ್ರೂ ಮಾತಾಡೋಕೆ ಅವಕಾಶ ಇಲ್ವಾ ನಮ್ಗೆ?
ನಮ್ಮ ರಾಜ್ಯಪಾಲರು ಕರ್ನಾಟಕದ ರಾಜ್ಯಪಾಲರು ಅಂತ
ನಾವು ಕೈ ಮುಗ್ದಿದ್ದೀವಿ.
ಬಾಲ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ನಿಧಾನಕ್ಕೆ ದಯಮಾಡಿ ನಿಧಾನಕ್ಕೆ ಕಾರ್ಯಕಲಾಪ ನಡ್ಸ್ಕೊಂಡ್ಬಿಟ್ಟು ಹೋಗಿ ಅಂತ ಕೇಳಿದೀವಿ. ನಾವೆಲ್ಲರೂ ತಳ್ಳಿದೀವ? ಏನಾರ ಮಾಡಿದೀವಿ?
ಬಾಲಕೃಷ್ಣ ಅವರೇ, ಎಸ್ ಎಸ್,
ದಯಮಾಡಿ ಆ ವಿಡಿಯೋ ಶೋ ಮಾಡಿ ಅದನ್ನ. ನಮ್ಮ ರಾಜ್ಯಪಾಲರು ಇವರು ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು ಅಂದ್ರೆ ಈ ರಾಜ್ಯದ ರಾಜ್ಯಪಾಲರು ಅಲ್ವಾ ಅವರು?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಯಾರು ಮಾತಾಡ್ತಾರೆ? ನಾನು ಮಾತಾಡ, I will talk.
ಬಿಜೆಪಿ ರಾಜ್ಯಪಾಲರು ಅವರು.
ನಾ ಮಾತಾಡ್ತೇನೆ ಅವರೇ.
ದಯಮಾಡಿ ನಮ್ಮ
ಬಾಲಕೃಷ್ಣ ಅವರೇ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಮತ್ತೆ ಅರೆ ಸ್ವಲ್ಪ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಹೇಳ್ತೇನೆ, ನೀವು ಕೂತ್ಕೊಳ್ಳಿ.
ಸರ್. ಬಾಲಕೃಷ್ಣ ನನ್ನ ಎರಡು ಫರ್ಕ್ ಗೊತ್ತೈತೆ ಕೇಳಿ.
ನಾನ್ ಮಾತಾಡ್ತೇನೆ, ನಾನ್ ಮಾತಾಡ್ತೀನಿ, ಕೂತ್ಕೊಳ್ಳಿ ಚವನ್.
ವಿಜೇಂದ್ರ ಅವರು ಮತ್ತೆ ಬಸನಗೌಡರು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್
ಆದಾಗ ಬ್ರಿಡ್ಜ್ ಕೊಟ್ಟಿಲ್ಲ ನನಗೆ ಯಾವನಿಗೇನು.
ನನಗ್ ಒಂದ್ ನಿಮಿಷ ಅವಕಾಶ ಕೊಡ್ಲಿಕ್ಕೆ ನಾ ಕೊಡೋದೇ ಇಲ್ಲ ಸರ್.
ಏನ್ ಒಂದ್ ಕೇಸ್ ಒಂದ್ ಕೇಳಿ ಈಗ. ಇಲ್ಲ, ಆಯ್ತು, ಈಗ ನಿಮ್ಗೆ ಒಂದ್ ನಿಮಿಷ ಅಲ್ಲ, ನಮ್ಗೆ ಸ್ವಲ್ಪ ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್.